ನಮಸ್ಕಾರ ಎಲ್ರಿಗೂ, R K academy in Kannada. ಇವತ್ತಿನ ವಿಷಯ ಅಂತ ಅಂದರೆ K S R T C ಅಪಘಾತ ಪರಿಹಾರ ಮೂರು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಹೆಚ್ಚಳ, ಹೊಸ ವರ್ಷದಿಂದ ಜಾರಿ. ಏನಿದು ಅಪ್ಡೇಟ್ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಜನವರಿ ಒಂದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಪಘಾತ ಪರಿಹಾರ ನಿಧಿ ಟ್ರಸ್ಟ್ಗೆ ಮೊತ್ತವನ್ನು ಸಂಗ್ರಹಿಸಲಾಗುತ್ತದೆ. ಯಾವ ರೀತಿ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಅಂದರೆ ನೋಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮವು ಅಪಘಾತ ಪರಿಹಾರ ನಿಧಿ ಟ್ರಸ್ಟ್ ನೀಡುವ ಪರಿ ಪರಿಹಾರವನ್ನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೆ ಬರುವಂತೆ ಮೂರು ಲಕ್ಷದಿಂದ ಹತ್ತು ಲಕ್ಷ ಹತ್ತು ಲಕ್ಷಕ್ಕೆ ಹೆಚ್ಚಿಸಲ ಹೆಚ್ಚಿಸದೆ ಬುಧವಾರ ತಿಳಿಸಿದೆ. ಅಪಘಾತ ಅಪಘಾತಕ್ಕೀಡಾದವರು ಅವಲಂಬಿತವರಾದವರ ಅವಲಂಬಿತರಿಂದ ಹೆಚ್ಚುವರಿ ಪರಿಹಾ ಪರಿಹಾರ ನೀಡುವ K S R T C ಬಸ್ಸುಗಳಲ್ಲಿ ಪ್ರಯಾಣಿಸುವ ಸರ್ ಪ್ರಯಾಣಿಕರಿಂದ ಐವತ್ತರಿಂದ ತೊಂಬತ್ತೊಂಬತ್ತು ರೂಪಾಯಿ ಮತ್ತು ನೂರು ರು ನೂರು ರೂಪಾಯಿ ಟಿಕೆಟ್ ಮೌಲ್ಯದ ಪ್ರಯಾಣಿಕರಿಂದ ಎರಡು ರೂಪಾಯಿಗಳನ್ನು ಸಂಗ್ರಹಿಸಲಾಗುತ್ತದೆ ಮತ್ತು ಮೇಲ್ಪಟ್ಟ ನಿಗಮವು ಪ್ರಕಟಣೆಯಲ್ಲಿ ತಿಳಿಸು ತಿಳಿಸುತ್ತದೆ. ನೋಡೋಣ ಮುಂದೆ. ಅಂದರೆ ಈಗ ಟಿಕೆಟ್ ಐವತ್ತು ರೂಪಾಯಲ್ಲಿ ಈ ಥರ ನೂರು ರೂಪಾಯಿಗೆ ಎರಡು ರೂಪಾಯಿ ಕಲೆಕ್ಟ್ ಮಾಡುತ್ತೆ, ಈ ಥರ ಐವತ್ತು ರೂಪಾಯಿಗೆ ಒಂದು ರೂಪಾಯಿ ಕಲೆಕ್ಟ್ ಮಾಡುತ್ತೆ, ಈ ಥರ ಕಲೆಕ್ಟ್ ಮಾಡುತ್ತೆ ಅಮೌಂಟ್ನ. ಅಮೌಂಟ್ ಕಲೆಕ್ಟ್ ಮಾಡಿ ಅಪಘಾತಕ್ಕೀಡಾದವ್ರಿಗೆ ಈ ಥರ ಪರಿಹಾರ ಧನವಾಗಿ ನೋಡ್ ಕೊಡ್ತದೆ. ಇದು ನೋಡಿ, ನೀವು ಯಾವುದೇ ಒಂದು ಟಿಕೆಟ್ನ ಬೈ ಮಾಡಿದ್ರೆ ಅದು ಇನ್ಸೂರೆನ್ಸ್ನ ಬೈ ಮಾಡ್ದಂಗೆ, ಅದೇ ಅದರಲ್ಲೇ ಇನ್ಸೂರೆನ್ಸು ಇನ್ಕ್ಲೂಡ್ ಆಗಿರುತ್ತೆ. ನೋಡಿ, ಟಿಕೆಟ್ ತಗೊಳ್ದಲ್ಲೇ ಪ್ರಯಾಣ ಮಾಡೋರಿಗೆ ನೋಡಿ, ಇದು ಒಂದು ಟಿಕೆಟ ಚಿಕ್ಕ ಮಕ್ಳಿಗೆ ಟಿಕೆಟ್ ತಗೊಳ್ದಲ್ಲೇ ಇರ್ತೀರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಟಿಕೆಟು ಚಿಕ್ಕ ಮಕ್ಳು ಅಂದರೆ ಚಿಕ್ಕ ಪಾಪುಗಳಿಗೆ ಏನಿರಲ್ಲ, ಅಂದರೆ ದೊಡ್ಡವ್ರಿಗೆ ಹಾಫ್ ಟಿಕೆಟು ಈ ಥರ ಅವರು ಸುಳ್ಳು ಹೇಳ್ಬಿಟ್ಟು ಒಂದನೇ ಕ್ಲಾಸ್ ಎರಡನೇ ಕ್ಲಾಸು ಫಸ್ಟ್ ಹತ್ತನೇ ಆರನೇ ಕ್ಲಾಸ್ ಆಗಿದ್ರು ನೀವು ಮೂರನೇ ಕ್ಲಾಸ್ ಅಂತ ಹೇಳೋಂಥ ಅಮ್ಮ ಅಮ್ಮಂದಿರೇ ಜಾಸ್ತಿ. ಹಂಗಂತ ಹೇಳಲ್ಲ ಈಗ ಯಾರು, ಈಗೆಲ್ಲ ಫ್ರೀ ಇದ್ದಾವೆ, ಸಿದ್ದರಾಮಯ್ಯ ಸರ್ ಮಾಡಿದ್ದಾರೆ. ನೋಡಿ ಮುಂದೆ ನೋಡೋಣ. ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅಪಘಾತ ಪರಿಹಾರ ನಿಧಿ ಟ್ರಸ್ಟ್ಗೆ ಮೊತ್ತವನ್ನು ಸಂಗ್ರಹಿಸಲಾಗುತ್ತಿದೆ. ಈ ಹಿಂದೆ ನೂರು ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚಿನ ಟಿಕೆಟ್ ಮೌಲ್ಯದೊಂದಿಗೆ ಪ್ರಯಾಣಿಸುವ ಪ್ರಯಾಣಿಕರಿಂದ ಒಂದು ರೂಪಾಯಿ ಮೊತ್ತವನ್ನು ಪರಿಹಾರ ನಿಧಿಗೆ ಸಂಗ್ರಹಿಸಲಾಗುತ್ತಿತ್ತು ಎಂದು ಅದು ತಿಳಿಸಿದೆ. ಅಂದರೆ ನೂರು ರೂಪಾಯಿ ಈಗ ಬೆಂಗಳೂರಿಂದ ನೂರ ಇಪ್ಪತ್ತ್ನಾಲ್ಕು ಈ ಥರ ಎಲ್ಲೆಲ್ಲೋ ಈಗ ನೂರು ರೂಪಾಯಿಗಿಂತ ಹೆಚ್ಚಿಗೆ ಹಣ, ನೂರು ರೂಪಾಯಿಗೆ ಹೆಚ್ಚಿಗೆ ಹಣ ತಗೊಂಡು ಪ ದೂರ ದೂರ ದೂರದಿಂದ ಬರ್ಬೇಕಾದ್ರೆ ನೂರು ರೂಪಾಯಿಗಿಂತ ನೂರು ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಅಂದ್ಕೊಳ್ಳಿ. ಅದರಲ್ಲಿ ಎರಡು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ಆದರೆ ಎರಡು ರೂಪಾಯಿ ಟ್ರಸ್ಟ್ಗೆ ಹೋಗುತ್ತೆ, ನೂರ ಹದಿನೆಂಟು ರೂಪಾಯಿ ಅಂತ. ಒಬ್ಬೊಬ್ಬರಿಂದನೂ ಎರಡೆರಡು ರೂಪಾಯಿ ಎರಡೆರಡು ರೂಪಾಯಿ ಹಿಂಗೆ ಇಷ್ಟು ಜನದಿಂದ ಈ ಎಲ್ಲರಿಂದನೂ ಈ ಥರ ಕಲೆಕ್ಟ್ ಮಾಡ್ಕೊಂಡು ಟ್ರಸ್ಟ್ಗೆ, ಅದೇ ಅಪಘಾತ ನಿಲಯ ಟ್ರಸ್ಟ್ಗೆ ಹೋಗುತ್ತೆ ಅಂತ ತಿಳಿಸಿದ್ದಾರೆ. ರು ಒಂದರಿಂದ ರು ನಲವತ್ತೊಂಬತ್ತು ಥರ ನಲವತ್ತೊಂಬತ್ತರ ಟಿಕೆಟ್ ಮೌಲ್ಯದೊಂದಿಗೆ ಪ್ರಯಾಣಿಸುವ ಪ್ರಯಾಣಿಕರಿಂದ ಯಾವುದೇ ಅಪಘಾತ ಪರಿಹಾರ ನಿಧಿಗೆ ಕೊಡುಗೆಯನ್ನು ಸಂಗ್ರಹಿಸಲಾಗುವುದಿಲ್ಲ ಎಂದು ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಅಂದರೆ ಒಂದು ರೂಪಾಯಿಯಿಂದ ಹಿಡಿದು ನಲವತ್ತೊಂಬತ್ತು ರೂಪಾಯಿ ಟಿಕ್ ಟಿಕೆಟ್ ಮೌಲ್ಯ ಇರುತ್ತಲ್ಲ, ಅದನ್ನು ಅದರಲ್ಲಿ ಯಾವುದೇ ದುಡ್ಡನ್ನ ಕಲೆಕ್ಟ್ ಮಾಡಲ್ಲ. ಈಗ ಐವತ್ತು ರೂಪಾಯಿ ಅಂದರೆ ಐವತ್ತು ರೂಪಾಯಿನೂ ನಿಮ್ಮ ಪ್ರಯಾಣ ದರಕ್ಕೆ ಇರುತ್ತೆ ಅಂತ ತಿಳಿಸಲಾಗಿದೆ. ನೀವು ಯಾವುದೇ ಕಾರಣಕ್ಕೂ ಟಿಕೆಟ್ನ ಯಾರಿಗೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಟಿಕೆಟ್ನ ಹುಷಾರಾಗಿ ಇಟ್ಕೊಳ್ಳಿ. ಟಿಕೆಟ್ ಬೈ ಮಾಡಿದ್ರೆ ಇನ್ಸೂರೆನ್ಸ್ ಬೈ ಮಾಡ್ದಂಗೆ. ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಏ ಟಿಕೆಟ್ ಯೂಸ್ ಆಗಿಲ್ಲ ಎಸ್ಬಿಡೋದು ಅಷ್ಟೇ. ಈ ಟಿಕೆಟ್ ತಗೊಂಡಾಗಲೇ ಎಸಿಬೇಡಿ. ಟಿಕೆಟ್ ತಗೊಂಡು ಬಸ್ಸಿಂದ ಇಳಿಯೋವರೆಗೂ ಟಿಕೆಟ್ನ ಸೇ ಜೋಪ ಸೇಫಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟಿಕೆಟ್ ತಗೊಳ್ಳೋದು ನಿಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಶ್ರೀರಾಮ್. Thank you, love you all, bye.